ಸೂಕ್ಷ್ಮವಾದ ಮಾನಸಿಕ ವಿದ್ಯಮಾನವೇ ಕಾವ್ಯ: ಖ್ಯಾತ ಇತಿಹಾಸ ಸಂಶೋಧಕ ಡಾಕ್ಟರ್ ಬಿ ರಾಜಶೇಖರಪ್ಪ.
ಬಂದಿದ್ದಾರೆ ಬಂದಿದ್ದಾರೆ.
ಕಾವ್ಯ ಓದಿದಾಗ ಅದರ ಚಿತ್ರ ಮರು ಮೂಡಬೇಕು.
ನನಗೆ ಉಡುಪಿಗೆ ಹೋದಾಗ
ಸೂಕ್ಷ್ಮವಾದ ಮಾನಸಿಕ ವಿದ್ಯಮಾನವೇ ಕಾವ್ಯ ಅಂತ ಚಿತ್ರದುರ್ಗದ ಖ್ಯಾತ ಇತಿಹಾಸ ಸಂಶೋಧಕರಾದಂಥ ಡಾಕ್ಟರ್ ಬಿ ರಾಜಶೇಖರಪ್ಪರವರು ತಿಳಿಸಿದರು.
ಇಡ್ಲಿ ವಡೆ ತಿನ್ನಿಸ್ಬಿಟ್ಟು ಎಷ್ಟು ಸತ್ಕಾರ ಮಾಡಿದರು ಅಂತ ಹೇಳಿದರೆ, ಅವರಿಗೆ ಅನೇಕ ಅನೇಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಚಿನ್ಮೂಲಾದ್ರಿ ಸಾಹಿತ್ಯ ವೇದಿಕೆ ಮತ್ತು ರೋಟರಿ ಕ್ಲಬ್ ಚಿತ್ರದುರ್ಗ ಇವುಗಳ ಸಹಯೋಗದಲ್ಲಿ ನಗರದ ಪತ್ರಿಕಾ ಭವನದಲ್ಲಿ ಚಿನ್ಮೂಲಾದ್ರಿ ಸಾಹಿತ್ಯ ವೇದಿಕೆಯ ಹತ್ತೊಂಬತ್ತನೇ ವಾರ್ಷಿಕೋತ್ಸವ ಹಾಗೂ ವೈದ್ಯ ಡಾಕ್ಟರ್ ಆರ್ ಗೌರಮ್ಮನವರ ಚೊಚ್ಚಲ ಕೃತಿ ಕಾವ್ಯದೀಪ ಕವನ ಸಂಕಲನ ಬಿಡುಗಡೆ ಸಮಾರಂಭದಲ್ಲಿ ಪಾಲ್ಗೊಂಡು ಅವರು ಕೃತಿಯ ಕುರಿತು ಪರಿಚಯ ಮಾಡುತ್ತಾ ಮಾತನಾಡಿದರು.
ನಿಜವಾಗ್ಲೂ ಇದು ಗ್ರಹಣ ಅನ್ನೋದು ದಿನ.
ಸಾಹಿತ್ಯ ಯಾರಿಗೂ ಮೀಸಲಲ್ಲ, ಅದು ಎಲ್ಲರಿಗೂ ಸೇರಿದ್ದು. ಡಾಕ್ಟರ್ ಆರ್ ಗೌರಮ್ಮನವರು ಪ್ರಾಸದ ತ್ರಾಸವಿಲ್ಲದೆ ಭಾವನಿಷ್ಠವಾಗಿ ಅತ್ಯಂತ ಸೊಗಸಾಗಿ ಕವನಗಳನ್ನು ರಚನೆಯನ್ನ ಮಾಡಿದ್ದಾರೆ ಅಂತ ಅವರು ಶ್ಲಾಘಿಸಿದರು. ಮೈಸೂರಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಉಪಾಧ್ಯಕ್ಷರು, ನೂರ ಒಂದು ಬಾರಿ ರಕ್ತದಾನಿ ಖ್ಯಾತಿಯ ಡಾಕ್ಟರ್ ಟಿ ತ್ಯಾಗರಾಜ್ ಕೃತಿ ಬಿಡುಗಡೆಗೊಳಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಉಪವಿಭಾಗದ ಅಧಿಕಾರಿ ಮೆಹಬೂಬ್ ಜಿಲಾನಿ ಖುರೇಶಿ ಮತ್ತು ಚಿನ್ಮೂಲಾದ್ರಿ ಸಾಹಿತ್ಯ ವೇದಿಕೆಯ ಗೌರವ ಅಧ್ಯಕ್ಷರಾದಂಥ ಬಿಕೆ ರಹಮತ್ ಉಲ್ಲಾ ಮತ್ತು ಹಿರಿಯ ಪತ್ರಕರ್ತರಾದಂಥ ಜಿಎಸ್ ಉಜ್ಜಿನಪ್ಪ, ಉಡುಪಿಯ ಚನ್ನಬಸವ ಪತ್ತೂರ್ಕರ್, ಜಿಎನ್ ಮಲ್ಲಿಕಾರ್ಜುನ್ ಮತ್ತು ಡಾಕ್ಟರ್ ಆರ್ ಗೌರಮ್ಮ, ಗಾಯತ್ರಿ ಶಿವರಾಮ್, ಶಫಿವುಲ್ಲಾ ಮಾತನಾಡಿದರೆ, ಚಿತ್ರದುರ್ಗದ ರೋಟರಿ ಕ್ಲಬ್ನ ಅಧ್ಯಕ್ಷರಾದಂಥ ದಿಲ್ಶಾದ್ ರವರು ಅಧ್ಯಕ್ಷೀಯ ಭಾಷಣವನ್ನ ಮಾಡಿದರು. ಕಾರ್ಯಕ್ರಮದ ಆರಂಭದಲ್ಲಿ ಪ್ರಾಸ್ತಾವಿಕವಾಗಿ ಚಿನ್ಮೂಲಾದ್ರಿ ಸಾಹಿತ್ಯ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ದಯಾವತಿ ಪತ್ತೂರ್ಕರ್ ಅವರು ಮಾತನಾಡಿದರೆ, ಮಮತಾ ಕೆಎಚ್ ಅವರು ಪ್ರಾರ್ಥಿಸಿದರು ಮತ್ತು ಡಾಕ್ಟರ್ ನವೀನ್ ಬಿ ಸಜ್ಜನ್ ಸ್ವಾಗತವನ್ನ ಮಾಡಿದರೆ, ಮೊಹಮ್ಮದ್ ಸಾದತ್ ರವರು ವಂದಿಸಿದರು. ಆಕಾಶವಾಣಿಯ ಡಾಕ್ಟರ್ ನವೀನ್ ಮಸ್ಕಲ್ ರವರು ಸೊಗಸಾಗಿ ನಿರೂಪಣೆಯನ್ನ ಮಾಡಿದರು. ಸಮಾರಂಭದಲ್ಲಿ ಶಿವರುದ್ರಮ್ಮ, ಕೆಎಸ್ ತಿಪ್ಪಮ್ಮ, ಉಷಾರಾಣಿ, ಶಾರದಾ ಜೈರಾಮ್, ವಿನಾಯಕ್ ಬೆಳಕು ಪ್ರಿಯ, ಡಾಕ್ಟರ್ ಬಸವರಾಜ್ ಹರ್ತಿ, ಯತೀಶ್ ಎಂ ಸಿದ್ದಾಪುರ್, ಸತೀಶ್ ಕುಮಾರ್ ಮತ್ತು ತಿಪ್ಪಿರಮ್ಮ ಸಕಲಾಪುರದಟ್ಟಿ ಮತ್ತು ಶೋಭಾ ಮೀರಾ ಮತ್ತು ನಾಡಿಗ್ ಮುರಳೀಧರ ಬಿ ವೇದಮೂರ್ತಿ ಸೇರಿದಂತೆ ಕವಯಿತ್ರಿ ಗೌರಮ್ಮನವರ ಕುಟುಂಬದವರು ಮತ್ತು ಸಾಕಷ್ಟು ಸಂಖ್ಯೆಯ ಸಾಹಿತ್ಯಾಸಕ್ತರು ಭಾಗವಹಿಸಿದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ಮಾಡಿದಂಥ ಕರ್ನಾಟಕದ ಏಕೈಕ ವ್ಯಕ್ತಿ, ಫಸ್ಟ್ ಲಿಸ್ಟಲ್ಲಿ ಇರುವಂಥ ಯಾರಾದ್ರೂ ಒಬ್ಬ ವ್ಯಕ್ತಿ ಇದ್ರೆ ಅದು ನಮ್ಮ ಚಿತ್ರದುರ್ಗ ಜಿಲ್ಲೆಯ ಹೆಮ್ಮೆ ಮತ್ತು ಘನತೆ. ಜೋರಾದ ಚಪ್ಪಾಳೆಗಳು ಡಾಕ್ಟರ್ ಬಿ ರಾಜಶೇಖರಪ್ಪ ಸರ್. ಕೇವಲ ಶಾಸ್ತ್ರ ತಜ್ಞರಾಗಿ ಮಾತ್ರವಲ್ಲ, ಯುಗದ ಕವಿ, ಜಗದ ಕವಿ, ಮಹಾಕವಿ ಕುವೆಂಪು ಅವರಿಂದ ಅವರ ಮದುವೆಗೆ ಶುಭಾಶಯಗಳನ್ನ ಪಡ್ಕೊಂಡಂತ, ಕನ್ನಡದ ಹಿರಿಮೆ ಗರಿಮೆ ಪಡ್ಕೊಂಡಂಥವ್ರು ಡಾಕ್ಟರ್ ಬಿ ರಾಜಶೇಖರಪ್ಪ ಸರ್ ಅವರು. ಅವರು ಕಾವ್ಯವನ್ನು ಕೂಡ ಬರೆದಂಥವ್ರು, ಕಾವ್ಯಕೃತಿಗಳನ್ನು ಕೂಡ ಹೊರತಂದಂಥವ್ರು. ಹಾಗಾಗಿ ಅವ್ರನ್ನ ಕೇವಲ ನಾವು ಶಾಸನ ತಜ್ಞರಾಗಿ ಎಕ್ಸ್ಪೋಸರ್ ಆಗಿದ್ದಾರೆ, ಅದೆಲ್ಲರಿಗೂ ಕೂಡ ಗೊತ್ತಿರುವಂಥ ಸಂಗತಿ. ಅವರೊಳಗಡೆ ಒಬ್ಬ ಕವಿ ಇದ್ದಾನೆ, ಲೇಖಕ ಇದ್ದಾರೆ, ಬರಹಗಾರರಿದ್ದಾರೆ, ಅದೆಲ್ಲವನ್ನು ಕೂಡ ನಾವು ಗುರುತಿಸೋಣ, ಗೌರವಿಸೋಣ ಅನ್ನೋ ಮಾತ್ರ ಹೇಳ್ತಾ ಈ ಮೌಲಿಕವಾದಂಥ ಮಾತು ಕೃಷಿ ಕೃತಿ ಕುರಿತಾಗಿ ತಮ್ಮ ಮೌಲಿಕವಾದ ಮಾತನ್ನು ಹಂಚ್ಕೋಬೇಕು ಅಂತ ತಮ್ಮೆಲ್ಲರ ಪರವಾಗಿ.
ಬಂದಿದ್ರು ಬಂದಿದ್ದಾರೆ. ನನಗೆ ಉಡುಪಿಗೆ ಹೋದಾಗ ಇಡ್ಲಿ ವಡೆ ತಿನ್ನಿಸ್ಬಿಟ್ಟು ಎಷ್ಟು ಸತ್ಕಾರ ಮಾಡಿದರು ಅಂತ ಹೇಳಿದರೆ ಅವರಿಗೆ ಅನೇಕ ಅನೇಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಿಜವಾಗ್ಲೂ ಇದು ಗ್ರಹಣ ಅನ್ನೋದು ದಿನ, ಅದಕ್ಕೆ ಗ್ರಹಣ ಹಿಡಿದು ಇದು ಒಳ್ಳೆಯ ಗ್ರಹಣ ಸಿಕ್ಕಂಗಾಗಿದೆ ಅಂತ ಹೇಳಿ ನೋಡ್ತೇನೆ. ನಾವು ಇನ್ನೂ ಒಂದು ಅರ್ಧ ಗಂಟೆ ಜಾಸ್ತಿ ಮಾತಾಡಬೇಕು ಅನ್ನಂಗೆ ಆಗ್ತೈತೆ, ಆದರೆ ಸಮಯದ ಅಭಾವ ಇದೆ. ನಿಜವಾಗ್ಲೂ ಇವತ್ತು ಬಹಳ ಸಂತೋಷ ಅಲ್ಲ, ಇಂಥ ಒಂದು ಹಿರಿಯರ ಮುಂದೆ ನಾನೊಬ್ಬ ವಕೀಲನಾಗಿ ಕತೆ, ಕಾದಂಬರಿಗಳು ಮತ್ತು ಈ ಕಾವ್ಯದ ಬಗ್ಗೆ ಏನು ಹೇಳಲಿಕ್ಕಾಗುತ್ತೆ ಹೇಳಿ? ಹೇಳಲಿಕ್ಕೇನು ಸಾಧ್ಯ ಇಲ್ಲ. ಅವರೆಲ್ಲರೂ ಹಿರಿಯರಿದ್ದಾರೆ. ಮತ್ತಾಮೇಲೆ ನಾನೇನಾದರೂ ಹೇಳಿದರೆ ಅದು ತಪ್ಪು ಆಗಿ ಅಪಾರ್ಥ ಆಗಿ ಮತ್ತೇನಾದರೂ ಬೇರೆದಾಗ್ಬಿಟ್ಟು ಬಿ ಕೆ ಆರ್ ಅವರು ಇಂಥ ಫಂಕ್ಷನ್ನಲ್ಲಿ ಹಿಂಗೆ ಹೇಳಿದರು ಅನ್ನೋದು ಅದು ಅದಕ್ಕೊಂದು ದೊಡ್ಡ ಇಶ್ಯೂ ಆಗೋದು ಬೇಡ. ಆದರೆ ಒಂದೇ ಒಂದು ವಿಚಾರ ನನಗೆ ಮನಸ್ಸಿಗೆ ನೋವಾಗ್ತಾ ಇದೆ.
ಜಿಲ್ಲೆಯ ಹಿರಿಯ ಪತ್ರಕರ್ತರು, ಹೋರಾಟಗಾರರು ಮತ್ತು ಪ್ರಗತಿಶೀಲ ಚಿಂತಕರು ಆದಂತಹ ಶ್ರೀಯುತ ಉಜ್ಜನಪ್ಪ ಸರ್ ಅವರು ಕೃತಿ ಬಿಡುಗಡೆ ಮಾಡ್ತಾ ಇದ್ದಾರೆ. ಡಾಕ್ಟರ್ ಬಿ ರಾಜಶೇಖರಪ್ಪ ಸರ್ ಅವರು, ದಿಲ್ಶಾದ್ ಮೇಡಮ್ ಅವರು, ದಯಾಪುತ್ರಕರ್ ಅವರು, doctor G N Mallikarjunappa sir ಅವರು, ಇಂತಹ ಎಲ್ಲ ಗಣ್ಯ ಮಹೋದರಿಂದ ಕೃತಿ ಅನಾವರಣ ಇದೀಗ ತಮ್ಮ ಮುಂದೆ ಪ್ರಸ್ತುತ.
ಡಾಕ್ಟರ್ ಆರ್ ಗೌರಮ್ಮನವರ ಚೊಚ್ಚ ಸಾಹಿತ್ಯ ಪ್ರಿಯರೇ, ತಮ್ಮೆಲ್ಲರಿಗೂ ಮತ್ತು ವೇದಿಕೆಯ ಮುಂದುಗಡೆ ಆಸೀನರಾಗಿರುವಂತಹ ಎಲ್ಲ ಸಾಹಿತ್ಯ ಅಭಿಮಾನಿಗಳೇ, ತಮ್ಮೆಲ್ಲರ ಅಂತರಾತ್ಮಕ್ಕೆ ನನ್ನ ಶರಣು ಶರಣಾರ್ಥಿ. ನಾನು ಮುಖ್ಯವಾಗಿ ಎರಡು ಮಾತನ್ನು ಮಾತ್ರ ಹೇಳಬಲ್ಲೆ. ಈ ಕವನ ಸಂಕಲನ ಮತ್ತು ಸಾಹಿತ್ಯ ಮತ್ತು ಈ ಪುಸ್ತಕಗಳ ಬಿಡುಗಡೆಯನ್ನು ನೋಡಿದಾಗೆ ನಾವು ಪೌರಾಣಿಕ ಗ್ರಂಥಗಳನ್ನು ಓದಿದಾಗ ತಪಸ್ಸು ಅನ್ನುವಂಥ ಒಂದು ಶಬ್ದವನ್ನು ಕೇಳ್ತೀವಿ. ಒಂದು ಪ್ರಸಂಗದಲ್ಲಿ ಹಲವಾರು ಋಷಿಮುನಿಗಳು ತಪಸ್ಸನ್ನು ಮಾಡುವುದರ ಮೂಲಕ ಅವರ ಇಚ್ಛಾ ದೈವಗಳನ್ನು ಪ್ರತ್ಯಕ್ಷಪಡಿಸ್ಕೊಳ್ತಾರೆ, ತಮ್ಮ ಇಚ್ಛೆಗನುಗುಣವಾಗಿ ಅವರು ವರಗಳನ್ನು ಪಡ್ಕೋತಾರೆ. ಅದೇ ರೀತಿ ಈ ಒಂದು ಕವನ ಸಂಕಲನ ಅನ್ನುವಂಥದ್ದು ಇವತ್ತು ಈ ಸಮಾಜಕ್ಕೆ ಬಿಡುಗಡೆಯ ಒಂದು ಹಂತ ಆದರೆ ಆ ಕವಿಯ ಮನಸ್ಸಿನಲ್ಲಿ ಯಾವಾಗೂ ಬಿಡುಗಡೆ ಆಗಿರ್ತದೆ. ಅದು ಸಾಹಿತ್ಯದ ಮೂಲಕ ಹೊರಗೆ ಬರಬೇಕು ಅಂದಾಗ ಹಲವಾರು ಕೃತಿಗಳ ಅವಲೋಕನ ಕಾರಣ ಆಗಿರ್ತದೆ. ಹಲವಾರು.
ಒಮ್ಮೆ ಎರಡು ಸಾವಿರದ ಹದಿನೇಳರಲ್ಲಿ ಅಂತ ಕಾಣಿಸುತ್ತೆ, ನಾನು ನ್ಯಾಕ್ಗೆ ಸಂಬಂಧಪಟ್ಟಂಥ ಒಂದು ಮೀಟಿಂಗನ್ನು ತೊಗೊಂಡು ಮುಗಿಸ್ಬೇಕಾದ್ರೆ ಅವರು, ಸಾರ್ ನಾನು ಕೆಲವು ಪದ್ಯಗಳನ್ನು ಬರೆದಿದ್ದೇನೆ ಅಂಥೇಳಿ ಒಂದು ಮೂರು ಮೂರು ನಾಲ್ಕು ನಾ ಸಾಲು ನಾವು ತೋರಿಸಿದರು. ನನಗೆ ನಿಜವಾಗ್ಲೂ ಆಶ್ಚರ್ಯ ಆಯಿತು, ಎಂಥ ಸುಂದರವಾದಂಥ ಸರಳ ಸುಂದರವಾದಂಥದ್ದು ಭಾಷೆ, ಅದು ಪದ್ಯದ ರೂಪದಲ್ಲಿ ಇದ್ದದ್ದನ್ನು ನೋಡಿ ನಾನು ಇದನ್ನು ಮುಂದುವರ್ಸ್ಕೊಳ್ಳಿ, ಒಳ್ಳೆಯ ಅಭಿರುಚಿ ಇದು ಅಂಥೇಳಿ ಹೇಳಿದೆ. ಅದಾದ ನಂತರ ಈಗ ಅವರು ಒಂದು ಕವನ ಸಂಕಲನವನ್ನು ಬಿಡುಗಡೆ ಮಾಡುವ ಎತ್ತರಕ್ಕೆ ಬೆಳೆದಿದ್ದಾರೆ. ಅದಕ್ಕಾಗಿ ನಾನು ಅವರನ್ನು ಅಭಿನಂದಿಸ್ತೇನೆ. ಮತ್ತು ಯಾವ ಪ್ರಕಾರವನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತೇಳಿದರೆ, ಪದ್ಯಗಳನ್ನು, ಕಾವ್ಯವನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಇದರಲ್ಲೂ ತುಂಬ ಕ್ಲಿಷ್ಟವಾದಂಥದ್ದು, ಯಾಕೆ ಏನು ಅನ್ನೋದು ಅವ್ರಿಗೇನೆ ಬಿಟ್ಟಂಥದ್ದು. ಆದರೆ ಸಾಮಾನ್ಯವಾಗಿ ಆಯ್ಕೆ ಮಾಡ್ಕೋಬೇಕಾದ್ರೆ ಯಾವುದನ್ನು ನಾವು ನೋಡ್ತೀವಿ ಅಂತ ಹೇಳಿದರೆ, ಯಾವುದು ನನ್ನ ಮನ ಮನಸ್ಥಿತಿಗೆ, ನನ್ನಲ್ಲಿರುವ ವಿಷಯ ವಸ್ತುವಿಗೆ ಅದು ಸುಲಭ ಆಗುತ್ತೋ ಅಂಥದ್ದನ್ನು ಆಯ್ಕೆ ಮಾಡ್ಕೊಳ್ತೀವಿ ಅನ್ನುವಂಥದ್ದು. ಪದ್ಯವನ್ನು ಆಯ್ಕೆ ಮಾಡಿಕೊಂಡಾಗ ತುಂಬ ಆಶ್ಚರ್ಯ ಯಾಕೆ ಅಂತ ಹೇಳಿದರೆ, ಅವರು ಕನ್ನಡವನ್ನು ಐಚ್ಛಿಕವಾಗಿ ಓದಿಲ್ಲ. ಕನ್ನಡ ಸಾಮಾನ್ಯವಾಗಿ ಇವತ್ತು ಸಾಹಿತ್ಯ ಅಂತ ಹೇಳಿದರೆ ಕನ್ನಡ ಮೇಷ್ಟ್ರುಗಳು ಬಿಟ್ಟರೆ ಇನ್ಯಾರೂ ಸಾಹಿತ್ಯ ಬರೆಯಲ್ಲ ಅನ್ನೋ ಥರದಲ್ಲಿರುತ್ತೆ. ಅಂಥದ್ರಲ್ಲಿ ತುಂಬ ಸರಳವಾಗಿ ಸುಂದರವಾಗಿ ಒಂದು ಪ್ರೊಫೆಸರ್ ರಾಜಶೇಖರಪ್ಪ ಸರ್ ಅವರು ಹೇಳಿದ ರೀತಿಯಲ್ಲಿ ಕಾವ್ಯದ ಎಲ್ಲ ಲಕ್ಷಣಗಳನ್ನು ಒಳಗೊಂಡಂತಹ ಒಂದು ಪದ್ಯಗಳನ್ನು ಬರೆದಿದ್ದಾರೆ. ನನಗೆ ಈಗೊಂದು ವಾರದ ಹಿಂದೆ ಪುಸ್ತಕವನ್ನು ಕೊಟ್ಟಾಗ ನನಗೆ ಆಶ್ಚರ್ಯ ಆಯಿತು. ಎಲ್ಲ ರೀತಿಯಿಂದಲೂ ಕೂಡ ಅದರ ಕವರ್ ಪೇಜು ಎಲ್ಲ ರೀತಿಯಿಂದಲೂ ಕೂಡ ತುಂಬ ಚೆನ್ನಾಗಿ ಬಂದಿದೆ.
ಇಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮಲ್ಲಿ ನಮ್ಮ ಮಕ್ಕಳು ಎಷ್ಟು ಜನ ಇಂಗ್ಲೀಷ್ ಮೀಡಿಯಮಲ್ಲಿ ಓದ್ತಾ ಇದ್ದಾರೆ? ಬಹುಪಾಲು ಇಂಗ್ಲೀಷ್ ಮೀಡಿಯಮಲ್ಲಿ ಓದ್ತಾ ಇದ್ದಾರೆ. ಅದು ನಮಗೆ ಒಂದು ರೋಗ ಅಂಟುಬಿಟ್ಟಿದೆ, ನಮ್ಮ ಮಕ್ಕಳು ಇಂಗ್ಲೀಷ್ ಮೀಡಿಯಮಲ್ಲೇ ಕಲಿಬೇಕು, ಕಲಿತ್ರೆ ಅವ್ರಿಗೆ ಅವಕಾಶಗಳು ಭಾಳ ವಿಪುಲವಾಗಿ ಸಿಗುತ್ತವೆ ಅಂತ. ಆಮೇಲೆ ಸಿಕ್ಕಾಪಟ್ಟೆ ಡೊನೇಷನ್ ಕೊಟ್ಟು ಖಾಸಗಿ ಶಾಲೆಗಳಲ್ಲಿ ನಾವು ಮಕ್ಕಳನ್ನು ಓದಿಸ್ತೀವಿ. ಸರ್ಕಾರಿ ಶಾಲೆಗಳಲ್ಲಿ ಸರ್ಕಾರ ಅಧಿಕಾರಿಗಳು, ಶಾಸಕರು ಏನು ಬಜಾಯಿಸ್ತಾ ಇದ್ದಾರೆ, ಈ ಖಾಸಗಿ ಪ್ರೈಮರಿ ಶಾಲೆಯಿಂದ ಈ ಹುಡುಗ ಇಷ್ಟು ಪರ್ಸೆಂಟೇಜು ಅಷ್ಟು ಪರ್ಸೆಂಟೇಜು ಮಾರ್ಕ್ಸ್ ತಗೊಂಡ್ರು ಅಂತ. ಅವರು ಹೇಗೆ ತಗೊಂಡ್ರು ಅಂತ ನಮಗೆ ಗೊತ್ತಿದೆ.
ನಾನು ಹಿಂದೆ ಇದ್ದಂಥ ಮಂಜುನಾಥ್, ಡಿ ಡಿ ಪಿಯ ಮಂಜುನಾಥ್ ಅವರ ಜೊತೆಯಲ್ಲಿ.
ಕಾದಂಬರಿಗಳಿಗೆ ಅವರು ಕೊಟ್ಟಿರ್ತಕ್ಕಂಥ ಶೀರ್ಷಿಕೆಗಳು, ಕಾದಂಬರಿಯ ಒಳಗಿನ ಭಾಗಗಳಿಗೆ ಕೊಡದ ಕೊಡುವಂಥ ಶೀರ್ಷಿಕೆಗಳು ಎಲ್ಲವೂ ಕೂಡ ಬಹಳ ಅರ್ಥವತ್ತಾಗಿರ್ತಕ್ಕಂಥ ಶೀರ್ಷಿಕೆಗಳು. ಈ ಶೀರ್ಷಿಕೆಗಳನ್ನು ಕೊಡೋದ್ರೊಳಗೆ ಕೊಡೋದ್ರೊಳಗೇನೆ ಒಂದು ಕವಿತ್ವ ಹೊಮ್ಮಿತ್ತೆ ಹೊಮ್ಮಿರುತ್ತೆ. ಅದನ್ನ ನಮ್ಮ ಗೌರಮ್ಮ ಅವರ ಕವನಗಳಲ್ಲೂ ಕೂಡ ಕಾಣಿಸ್ ಕಾಣಬಹುದು. ಅಂದ್ರೆ ಅವರಿಗೆಲ್ಲ ಹೋಲಿಸಿ ಹೇಳ್ತಾ ಇದ್ದೀನಿ ಅಂತಂದಲ್ಲ. ಹಾಗೆ ನೋಡಿ, ಇಲ್ಲಿ ಅಮ್ಮನ ಮಡಿಲು ಅಪ್ಪನ ಹೆಗಲು ಎಷ್ಟು ಚೆನ್ನಾಗಿದೆ, ಅದು ಎಷ್ಟು ಅರ್ಥವತ್ತಾಗಿ ಕೂಡಿಕೆ ಇದೆ ಅಲ್ಲಿ. ಇದು ಒಂದು ಕವನದ ಶೀರ್ಷಿಕೆ ಇದು, ಅಮ್ಮನ ಮಡಿಲು ಅಪ್ಪನ ಹೆಗಲು, ಎರಡೂ ಬೇಕು. ಆಮೇಲೆ ಹಾಗೇನೆ ಅನುರಾಗದಿ ಬಂದಿಹಳು ಒಲವ ಸುದೆ ಹರಿಸಿಹಳು ಅನ್ನೋಂಥ ಒಂದು ಶೀರ್ಷಿಕೆ ಇರ್ಬೋದು. ಆಮೇಲೆ ಹಾಗೇನೆ ಹೃದಯ ಬಡಿತದಲ್ಲಿ ನೆನಪಿನ ರಾಗ, ನೋಡಿ, ಹೃದಯ ಬಡಿತದಲ್ಲಿ ನೆನಪಿನ ರಾಗ ಅನ್ನುವಂಥದ್ದು, ಕರಿಮೋಡ ಕರಗಿತು ಜೀವಕಣ ಜಿನುಗಿತು ಅನ್ನುವಂಥದ್ದು. ಆಮೇಲೆ ಹಾಗೇನೆ ಬಾಳೆಂಬ ಹೋಳಿಯಲ್ಲಿ ರಂಗಿನ ಓಕಳಿ ಅಂತ ಅನ್ನುವಂಥದ್ದು. ಎಷ್ಟು ನೋಡಿ, ಅಲ್ಲಿ ಪ್ರಾಸಕ್ಕೆ ಅವ್ರು ಯಾವ ತ್ರಾಸನೂ ಪಟ್ಕೊಳ್ಳಲ್ಲ, ಅಷ್ಟು ಸಹಜವಾಗಿ ಹೊಂದಿಕೆಯಾಗಿ ಆ ಪ್ರಾಸಗಳ ಪ್ರಾಸಬದ್ಧವಾಗಿ ಆ ಶೀರ್ಷಿಕೆಗಳು ಬರ್ತವೆ.
ಅಲ್ಲಿ ನನ್ನ ಕಾವ್ಯದೀಪ ಪುಸ್ತಕವನ್ನು ಬಿಡುಗಡೆ ಮಾಡಲಿಕ್ಕೆ ಮೈಸೂರಿನಿಂದ ಇಲ್ಲಿವರೆಗೂ ಅವರು ಆರೋಗ್ಯ ಹುಷಾರಿ ಸರ್ಗೆ ಹುಷಾರಿಲ್ಲ, ಜ್ವರ ಬಂದಿದೆ ಅಂತ ಹೇಳಿದರು. ಆದರೂ ಸಹಿತ ಅಷ್ಟು ದೂರದಿಂದ ಆ ಪುಸ್ತಕ ಬಿಡುಗಡೆ ಮಾಡಲಿಕ್ಕೆ ಬಂದಿದ್ದಾರೆ. ಅದು ಸರ್ ಹೇಳ್ದಂಗೆ ನಾನು ಒಂದು ಕಾರ್ಯಕ್ರಮದಲ್ಲಿ ಕವಿಗೋಷ್ಠಿಯಾಗಿ ಹೋಗಿದ್ದೆ. ಅವರದೇ ಕಾರ್ಯಕ್ರಮ ಕವಿಗೋಷ್ಠಿಯಾಗಿ ಕವಿಗೋಷ್ಠಿಯಲ್ಲಿ ಕವಿ ಕವನ ವಾಚನ ಮಾಡಲಿಕ್ಕೆ ಹೋಗಿದ್ದೆ. ಅಲ್ಲಿ ಪರಿಚಯ ಆಗಿದ್ದು ಸರ್ ಅದೇ ಕವನ ಹೇಳಿದ್ರು, ಅದು ನಾನು ಅವ್ರ ಹತ್ರ ಮಾತಾಡಿದ್ದೆಲ್ಲ. ಹಾಗಾಗಿ ಅವರಿಂದನೇ ನನಗೆ ಈಗ ಪುಸ್ತಕ ಬಿಡುಗಡೆ ಒಂದು ಮುಖ್ಯ ಮುಂದೆ ಆಮೇಲೆ ವಿಷಯಕ್ಕೆ ಬರ್ತೇನೆ. ಆ ಸರ್ರು K P C T C L T ಡಿಯಲ್ಲಿ engineer ಆಗಿ ಕೆಲಸ ಮಾಡ್ತಾ ಇದ್ದಾರೆ ಮೈಸೂರಿನಲ್ಲಿ. ಅವರು ಕರ್ನಾಟಕ ಸಾಹಿತ್ಯ ಪರಿಷತ್ ಮೈಸೂರಿನ ಉಪಾಧ್ಯಕ್ಷರಾಗಿದ್ದಾರೆ. ಆಗ್ಲಾಗಲೇ ಹೇಳ್ದಂಗೆ ಮೂವತ್ತಾರು ವರ್ಷಗಳಿಂದ ರಕ್ತದಾನ ಮಾಡ್ತಾ ನೂರ ಒಂದು ಬಾರಿ ಮೊನ್ನೆ ಮೂರನೇ ತಾರೀಕು ನೂರ ಒಂದನೇ ಬಾರಿ ರಕ್ತದಾನವನ್ನು ಮಾಡಿದ್ದಾರೆ. ಅದ್ರ ಜೊತೆಗೆ ಸಾಹಿತಿಗಳು ಕೂಡ ಈಗಾಗಲೇ ಹದಿನಾಲ್ಕು ಪುಸ್ತಕಗಳು ಅವರು ಬಿಡುಗಡೆ ಆಗಿದೆ. ಮತ್ತು ಅವರು ಸಮಾಜ ಸೇವಕರು ಕೂಡ, ಅವರು ಸುಮಾರು ಅನಾಥಾಶ್ರಮಗಳಿಗೆ ಅವರು ಧನ ಸಹಾಯವನ್ನು ಮಾಡ್ತಾ ಬರ್ತಾ ಇದ್ದಾರೆ ಮೈಸೂರಲ್ಲಿ. ಆಮೇಲೆ ಸಾವಿರಾರು ಪ್ರಶಸ್ತಿಗಳನ್ನು ಪಡ್ಕೊಂಡಿದ್ದಾರೆ ಅವರು. ತುಂಬಾನೇ ಪ್ರಶಸ್ತಿ, ವಾರದ ತಿಂಗಳಲ್ಲಿ ಏನಾದರೂ ನಾಲ್ಕು ಪ್ರಶಸ್ತಿ ಇದ್ದೇ ಇರುತ್ತೆ ಬೆಂಗಳೂರಲ್ಲಿ ಅವರು.
ನಿರ್ಮೂಲಾದ್ರಿ ಸಾಹಿತ್ಯ ವೇದಿಕೆ ಅಂತ ಮೊದಲು ಹೆಸರು ಸೂಚಿಸ್ತವೆ. ನಮ್ಮದು ಮೊದಲು ಶುರು ಎರಡು ಸಾವಿರದ ಐದರಲ್ಲಿ ಶುರುವಾಯಿತು. ಕರ್ಮವೀರ ಕಲಾ ಸಾಹಿತ್ಯ ವೇದಿಕೆ ಅಂತ ಇತ್ತು. ಅಬ್ಜೆಕ್ಷನ್ ಹಾಕಿದ್ರು, ಒಂದು ಪತ್ರಿಕೆ ಹೆಸರಿಂದ ವೇದಿಕೆ ಇಟ್ಟರೆ ಪತ್ರಿಕಾ ಪ್ರಚಾರ ಸಿಗೋದಿಲ್ಲ, ಮತ್ತು ಒಂದು ಪ್ರೋತ್ಸಾಹನೂ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ. ಹಾಗಾಗಿ ನಾವು ಏನು ಮಾಡೋದು ಅಂತ ಯೋಚನೆ ಮಾಡಿದ್ವಿ. ಆಮೇಲೆ ನಮಗೆ ಇಷ್ಟು ವರ್ಷ ಯಾಕೆ ನಾನು ಈ ವಿಷಯ ನಿಮ್ಮ ಎದುರಿಗೆ ಹೇಳಲಿಲ್ಲ ಅಂದರೆ, ಅದು ಅನ್ನಿಸ್ಲಿಲ್ಲ. ಆದ್ರೆ ಇವತ್ತು ಹೇಳಿದ್ರೆ ಒಂದು ಸಾರ್ಥಕ. ಯಾಕೆಂದ್ರೆ ಹೆಸರು ಕೊಟ್ಟ ನಮ್ಮ ವೇದಿಕೆಯಲ್ಲಿದ್ದಾರೆ ಡಾಕ್ಟರ್ ಬಿ ರಾಜಶೇಖರಪ್ಪರವರು. ಅವತ್ತು ನಮಗೆ ಈ ಹೆಸರು ಅದು ಇವತ್ತು ಹೆಮ್ಮರವಾಗಿ ಬೆಳೆದಿದೆ. ಇದಕ್ಕೆ ಕಾರಣ ಎಲ್ಲ ಅವರು ದಂಪತಿಗಳು, ಯಶೋದಮ್ಮ ಮತ್ತು ರಾಜಶೇಖರಪ್ಪ ಸರ್ ಅವರು. ಪ್ರತಿಯೊಂದು ಕಾರ್ಯಕ್ರಮ ಆಗಬೇಕು ಅಂದ್ರೆ ಅವ್ರ ಮನೆಗೆ ಹೋಗ್ತಾ ಇದ್ದೆ ನಾನು. ಹೋಗಿ ಸಂಜೆ ಇಡೀ ಕೂತು ಚರ್ಚೆ ಮಾಡಿ, ನೀವು ಇವ್ರನ್ನ ಕರೆದ್ರೆ ಹೆಂಗೆ, ಅವ್ರನ್ನ ಕರೆದ್ರೆ ಹೆಂಗೆ, ಅವ್ರನ್ನ ಕರಿಬೇಡಿ ಇವ್ರನ್ನ ಕರೀರಿ, ಯಾವತ್ತೂ ಹೇಳಿಲ್ಲ ಅವರು. ಮೇಡಮ್ ನಿಮ್ಗೆ ಯಾವ್ದು ಸರಿ ಅನ್ಸುತ್ತೋ ಆ ವ್ಯಕ್ತಿನ ಕರೀರಿ. ಅವ್ರು ಯಾವತ್ತೂ ನನ್ನನ್ನು ಯಾಕೆ ಕರೀಲಿಲ್ಲ ಅಂತ ಕೇಳಿಲ್ಲ ದಂಪತಿಗಳು. ಅವರು ನಮಗೆ ಗೈಡ್ ಮಾಡಿದ್ರು, ತುಂಬ ಗೈಡ್ ಮಾಡಿದ್ರು.